ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದ ಅಂಜುಮನ್ ಸಂಸ್ಥೆಯ ಅವಧಿ ಮುಗಿತಿತ್ತು ಹಾಗೂ ಸಂಸ್ಥೆಯ ಮೇಲೆ ಕೆಲವರು ಹಲವಾರು ದೂರುಗಳನ್ನು ಮತ್ತು ಅಂಜುಮನ್ ಸಂಸ್ಥೆಗೆ ಚುನಾವಣೆ ನಡೆಸುವಂತೆ ಆಗ್ರಹಿಸಿ ಪಟ್ಟಣದ ಸಾಮಾಜಿಕ ಹೋರಾಟಗಾರರಾದಂತಹ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಗೆ ದೂರು ಸಲ್ಲಿಸಿದರು. ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಇದನ್ನೆಲ್ಲ ಗಮನಿಸಿ ಸೋಮವಾರ ಹುನಗುಂದ ತಾಲೂಕು ತಹಸೀಲ್ದಾರ್ ಪ್ರದೀಪ್ ಕುಮಾರ್ ಅವರನ್ನ ಆಡಳಿತಾಧಿಕಾರಿಯಾಗಿ ನೇಮಿಸಿ ಆದೇಶ ಹೊರಡಿಸಿದ್ರು. ಆದೇಶದಲ್ಲಿರುವ ಪ್ರಕಾರ ಹುನಗುಂದ ತಹಸೀಲ್ದಾರ್ ಅಧಿಕಾರ ಸ್ವೀಕರಿಸಲು ನಿನ್ನೆ ಸುಮಾರು ಹನ್ನೆರಡು ಗಂಟೆಗೆ ಆಗಮಿಸಿದ್ರು. ಅಲ್ಲಿ ಅಂಜುಮನ್ ಸಂಸ್ಥೆಯ ಮುಖ್ಯ ದ್ವಾರಕ್ಕೆ ಬೀಗ ಜಡಿಯಲಾಗಿತ್ತು. ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಅಥವಾ ಯಾವುದೇ ಸಿಬ್ಬಂದಿ ವರ್ಗದವರು ಇರಲಿಲ್ಲ. ನಂತರ ಫೋನ್ ಕರೆ ಮಾಡಿದ್ದಾಗ ಒಬ್ಬೊಬ್ಬರಾಗಿ ಜಮಾಯಿಸಿದ್ರು. ಗೇಟ್ ಬೀಗದ ಕೈ ನಮ್ಮಲ್ಲಿಲ್ಲ ನಮ್ಮಲ್ಲಿಲ್ಲ ಹೇಳಿ ಸುಮಾರು ಎರಡು ಗಂಟೆಗಳ ಕಾಲ ತಹಸೀಲ್ದಾರ್ ಅವರನ್ನ ಕಾಯಿಸಿದ್ರು. ನಂತರ ಒಬ್ಬ ಬಂದು ಗೇಟ್ ಚಾವಿ ಇಲ್ಲ, ಹೊಸ ಆಫೀಸ್ ಚಾವಿ ಇದೆ ಎಂದು ಹೇಳಿ ಬಾಗಿಲು ತೆಗೆದ. ನಂತರ ತಹಸೀಲ್ದಾರ್ ಅವರು ಅಲ್ಲಿನ ಪರಿಸ್ಥಿತಿ ಚಲನವಲನ ಗಮನಿಸಿ ಕೆಲವೊಂದು ಸೂಚನೆಗಳನ್ನು ನೀಡಿ ತಮ್ಮ ಕಚೇರಿಗೆ ತೆರಳಿದ್ರು. ಆರು ತಿಂಗಳ ಅವಧಿಗೆ ಆಡಳಿತಾಧಿಕಾರಿ ನೇಮಿಸಲಾಗಿದ್ದು, ಆರು ತಿಂಗಳಲ್ಲಿ ಸಂಸ್ಥೆಗೆ ಚುನಾವಣೆ ನಡೆಸುವ ಜವಾಬ್ದಾರಿ ತಹಸೀಲ್ದಾರ್ ಮಾಡಬೇಕಾಗಿದೆ. ಚುನಾವಣಾ ಫಲಿತಾಂಶ ಪ್ರಕಟವಾಗಿ ಹೊಸ ಆಡಳಿತ ಮಂಡಳಿ ನೇಮಕವಾಗುವವರೆಗೂ ತಹಸೀಲ್ದಾರರಿಗೆ ಮುಂದುವರಿಯಲಿದ್ದಾರೆ ಎಂದರು. ನ್ಯೂಸ್ ರಿಪೋರ್ಟ್ ಶಿವಕುಮಾರ್ ಕೆಂಬಾವಿ ಹಿರೇಮಠ, ಜಿಲ್ಲಾ ವರದಿಗಾರರು, ಬಾಗಲಕೋಟೆ.
ಸರ್, ಅದಾದ್ಮ್ಯಾಗ
ಅದಾದ್ಮೇಲೆ ಇದು ಚೇಂಜ್ ಆಗಿದೆ, ಆರ್ಡರ್ ಆಗಿದೆ ನೀವು ಇಲ್ಲ.
ಇಲ್ಲ
ಹೇಳಿದ್ದೆ ನಾನು.
You are the case.
ಒಂದ್ಸಲ ಬಂದಾಗ ಹೇಳಿ ನಾನು.
ಅವ್ರಿಗೆ ಹೆಲ್ಪ್ ಮಾಡ್ರಿ. ಅವ್ರಿಗೆ ಸ್ಟೇಷ್ನರಿ ರಿಜಿಸ್ಟರ್ಸು, ಒಂದಿಷ್ಟು ಎ ಫೋರ್ ಸೈಜ್ ಪೇಪರ್ಸು ಏನಿದೆ ಪ್ರಿಂಟ್ಔಟ್ ಮಾಡ್ಕೊಂಡು ಬರ್ತೀರಿ, ಟೈಪ್ ಮಾಡ್ಕೊಂಡು ಪ್ರಿಂಟ್ಔಟ್ ಮಾಡ್ಕೊಂಡು ಬರ್ರಿ, ಇಲ್ಲ ಹ್ಯಾಂಡ್
ಸರ್, ಓಕೆ.
ಸರ್, ಆ ಯಾವ ನನ್ನ ಹತ್ರ ಕೀಸೇ ಇಲ್ಲ ಸರ್.
ರೈಟಿಂಗ್ ಮಾಡ್ಕೊಂಡು ಅವರೆಲ್ಲ ಮಾಡ್ಕೊಡ್ತಾರೆ ನಿಮಗೆ, ಮೆಟೀರಿಯಲ್ಸ್ ಕೊಡ್ತಾರೆ.
ಹಾಂ ಸರ್.
ನೀವು ಅಫಿಷಿಯಲ್ ಏನಂದ್ರೆ ಕ್ಲರಿಕಲ್ ವರ್ಕ್ ಮಾಡ್ಕೊಂಡು ಬರ್ಬೇಕು.
ಬಿದ್ದ ಬಿದ್ದು ಬಿದ್ದು.
ಪಟ್ನೆ ಹೋಗ್ಬರ್ಬೇಕು. ಇಲ್ಲ ನಾನು ಅಲ್ಲಿಗೆ ಬಾ ಅಂದ್ರೆ ಬರ್ತೇನೆ.
ಈಗ ಹೈಸ್ ಹೈಸ್ಕೂಲ್ ಸೆಕ್ಷನ್ಗೆ ಕ್ಲರ್ಕ್ ಸರ್.
ಸರ್, ನನ್ನ
ಗೊತ್ತಾಯಿತು, ಇಲ್ಲಿಗೆ ಆರ್ಡರ್ ಮಾಡಿದಾರಂತ ಅವರೇ ಹೇಳಿದರು.
ಐಟಮ್.
ಇಲ್ಲ ಸರ್, ಇಲ್ಲಿ ಇಲ್ಲಿಗೆ ಆರ್ಡರ್ ಮಾಡಿಲ್ಲ ಸರ್. ನಾನು ಅಲ್ಲೇ ಹೈಸ್ಕೂಲ್ ಸೆಕ್ಷನ್ನೇ ಕೆಲಸ ಮಾಡ್ತಿದ್ದೆ.
ಹ್ಞೂನ್ಪ ಅಲ್ಲೇ, ಬಟ್ ಅಂಜುಮನ್ ಕಮಿಟಿ ಆಫೀಸ್ನವರು ನಿನಗೆ ವರ್ಕ್ ಮಾಡ್ಲಿಕ್ಕೆ ಆರ್ಡರ್ ಮಾಡಿದ್ರು ಮಾಡಿದ್ರು ಆರ್ಡರ್ ಮಾಡಿದ್ರು ಮಾಡಿದ್ರು ಆರ್ಡರ್ ಮಾಡಿ ಆರ್ಡರ್ ಮಾಡ್ಲಾರ್ದೆ ನೀವು ವರ್ಕ್ ಹೆಂಗೆ ಮಾಡ್ತೀರಿ?
ಮೊದಲು ಮಾಡ್ತಿದ್ದೆ ಸರ್, ಮೊದಲು ಮೊದಲು ಮಾಡ್ತಿದ್ದೆ ಸರ್. ಹಾಂ ಸರ್, ಮೊದಲು ಇಲ್ಲ, ಆರ್ಡರ್ ಇಲ್ಲ, ಮೊದಲು ಮಾಡ್ತಿದ್ದೆ ಸರ್. ಆರ್ಡರ್ ಕಾಪಿ ಕೊಟ್ಟಿರ್ಬೋದು ಸರ್, ಅದು ಅಂದ್ರೆ ಅಲ್ಲ
ಕೊಟ್ಟಿರ್ಬೋದು ಅಂತ ಹೇಳಿಕೋಬೇಡ. ಕೊಟ್ಟಿದಾರೋ ಇಲ್ಲೋ?
ಕೊಟ್ಟಿದ್ದಾರೆ ಸರ್ ಬಹುಶಃ.
ಕೊಟ್ಟಿದ್ದಾರೆ. ಕೊಟ್ಟಿದ್ದಾರೆ ಅಂದಮೇಲೆ ನೀನು ಮಾಡು. ಓಕೆ, ಪಟ್ನೆ ಮಾಡ್ಕೊಂಬ.
ಸುಮ್ಮ ಸುಮ್ಮ.